ನಮಸ್ಕಾರ ಸ್ನೇಹಿತರೆ, welcome to All Indian Service YouTube channel. ಇಂದಿನ ಈ ವಿಡಿಯೋದಲ್ಲಿ ಆಭಾ ಕಾರ್ಡ್ಗೆ ಐದೇ ಐದು ನಿಮಿಷದಲ್ಲಿ ಅಪ್ಲಿಕೇಶನ್ ಹಾಕಿ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋಂಥದ್ದನ್ನ ನೋಡೋಣ. ಅದಕ್ಕೂ ಮುಂಚೆ ಈ ಆಭಾ ಕಾರ್ಡಿಗೂ ಆಯುಷ್ಮಾನ್ ಕಾರ್ಡ್ಗೂ ಏನ್ ಡಿಫ್ರೆನ್ಸ್ ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಆಯುಷ್ಮಾನ್ ಕಾರ್ಡ್ ಅವ್ರಿಗೆ ಅದರಿಂದ ಏನ್ ಉಪಯೋಗ ಅಂದ್ರೆ, ಬಿ ಪಿ ಎಲ್ ಕಾರ್ಡ್ ಹೊಂದಿರುವಂತವ್ರಿಗೆ ಐದು ಲಕ್ಷ ಗಂಟ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಖರ್ಚುನು, ಎ ಪಿ ಎಲ್ ಕಾರ್ಡ್ ಹೊಂದಿರುವಂತವ್ರಿಗೆ ಒಂದೂವರೆ ಲಕ್ಷ ಗಂಟ ಇರುವಂತ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಖರ್ಚುನು ಗೌರ್ಮೆಂಟೇ ಭರಿಸ್ತದೆ. ಅಂದ್ರೆ ಫುಲ್ ಫ್ರೀ ಟ್ರೀಟ್ಮೆಂಟ್ ಇರುತ್ತೆ. ಹೀಗೆ ಫ್ರೀ ಟ್ರೀಟ್ಮೆಂಟ್ ತಗೊಳ್ಳಿಕ್ಕೆ ನಮ್ಮ ಹತ್ರ ಆಯುಷ್ಮಾನ್ ಕಾರ್ಡ್ ಇರ್ಬೇಕಾಗತ್ತೆ. ಬಟ್ ಈ ಆಭಾ ಕಾರ್ಡ್ ಇಂದ ನಮ್ಗೆ ಏನ್ ಉಪಯೋಗ ಅಂದ್ರೆ, ಬೇರೆ ಬೇರೆ ಹಾಸ್ಪಿಟಲ್ಗಳಲ್ಲಿ ನಮ್ಮ ಹೆಲ್ತ್ ಚೆಕಪ್ ಮಾಡಿಸಿದಾಗ ಅಥವಾ ಟ್ರೀಟ್ಮೆಂಟ್ ತಗೊಂಡಾಗ ನಮ್ಮ ಹೆಲ್ತ್ ಕಂಡೀಷನ್ ಬಗ್ಗೆ ಈ ಆಭಾ ಅಕೌಂಟ್ ಅಲ್ಲಿ, ಅಂದ್ರೆ ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್ ಅಲ್ಲಿ ಸೇವ್ ಮಾಡ್ತಾ ಹೋಗ್ತಾರೆ. ಇದರಿಂದ ನಾವು ಬೇರೆ ಬೇರೆ ಹಾಸ್ಪಿಟಲ್ಗೆ ಹೆಲ್ತ್ ಟ್ರೀಟ್ಮೆಂಟ್ಗೆ ಅಂತ ಹೋದಾಗ ಆ ಪರ್ಟಿಕ್ಯುಲರ್ ಡಾಕ್ಟರ್ಗೆ ನಮ್ಮ ಹೆಲ್ತ್ ಹಿಸ್ಟ್ರಿ ಈಸಿಯಾಗಿ ಸಿಗುತ್ತೆ. ಇದರಿಂದಾಗಿ ಟ್ರೀಟ್ಮೆಂಟ್ಗೆ ಹೆಲ್ಪ್ ಆಗುತ್ತೆ. ಮೊದಲೆಲ್ಲ ನಮ್ಮ ಹೆಲ್ತ್ ಕಂಡೀಷನ್ ಬಗ್ಗೆ ಫೈಲ್ ಮಾಡಿ ಕೊಡ್ತಾ ಇದ್ರು, ಬಟ್ ಈಗ ಅದನ್ನೇ ಡಿಜಿಟಲ್ ಆಗಿ ಸೇವ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ನಮ್ಮ ಹೆಲ್ತ್ ಕಂಡೀಷನ್ ಬಗ್ಗೆ ಇನ್ಫಾರ್ಮೇಶನ್ ಸೇವ್ ಮಾಡ್ಲಿಕ್ಕೆ ಅಂತ ಇರುವಂತ ನಂಬರ್ ಆಭಾ ನಂಬರ್, ಅಂದ್ರೆ Ayushman Bharat health account number. ಅದನ್ನ ಹೇಗ್ ಪಡ್ಕೊಳ್ಳೋದು ಅನ್ನೋಂಥದ್ದನ್ನ ಈಗ ನಾವು ನೋಡೋಣ. ಜೊತೆಗೆ ನೀವು ಇನ್ನೂ ಆಯುಷ್ಮಾನ್ ಕಾರ್ಡ್ಗೆ ಅಪ್ಲೈ ಮಾಡಿಲ್ಲ ಅಂದ್ರೆ ಅಲ್ಲಿ ಆಭಾ ಕಾರ್ಡ್ಗೆ ಡೌನ್ಲೋಡ್ ಮಾಡ್ಕೊಂಡು ಆಮೇಲೆ ನೀವು ಆಯುಷ್ಮಾನ್ ಕಾರ್ಡ್ಗೆ ಅಪ್ಲೈ ಮಾಡಿ. ಯಾಕೆ ಆಯುಷ್ಮಾನ್ ಕಾರ್ಡ್ಗಿಂತ ಮೊದಲು ಆಭಾ ಕಾರ್ಡ್ಗೆ ಅಪ್ಲೈ ಮಾಡ್ಬೇಕು ಅನ್ನೋಂಥದ್ದನ್ನ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿರೋದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನು ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ತೀನಿ.
ಮೊದಲನೇದಾಗಿ ನಿಮ್ಮ ಮೊಬೈಲ್ ಅಥವಾ ಸಿಸ್ಟಮ್ ಬ್ರೌಸರ್ನಲ್ಲಿ ಆಭಾ ಕಾರ್ಡ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಹೀಗೆ ಸರ್ಚ್ ಮಾಡ್ತಾ ಇದ್ದಂಗೆ ನಿಮ್ಗೆ ಎ ಬಿ ಎಚ್ ಎ ಅಂದ್ರೆ ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್ ಅನ್ನುವಂತ ವೆಬ್ಸೈಟ್ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮ್ಗೆ ಈ ರೀತಿಯ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನಿಮ್ಗೆ create Ayushman Bharat health account ABHA number ಅನ್ನುವಂಥದ್ದು ಇರುತ್ತೆ. ಅಲ್ಲಿ ಕೆಳಗಿರುವಂತಹ ಕ್ರಿಯೇಟ್ ಆಭಾ ನಂಬರ್ ಅನ್ನುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ನಿಮ್ಮ ಆಭಾ ನಂಬರ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಎರಡು ಡಾಕ್ಯುಮೆಂಟ್ ಯೂಸ್ ಮಾಡ್ಕೊಂಡು ಕ್ರಿಯೇಟ್ ಮಾಡ್ಕೋಬಹುದು. ಒಂದು ಆಧಾರ್ ನಂಬರ್ನ ಯೂಸ್ ಮಾಡ್ಕೊಂಡು ಕ್ರಿಯೇಟ್ ಮಾಡ್ಕೊಂಡ್ರೆ, ಎರಡನೇದಾಗಿ ಡ್ರೈವಿಂಗ್ ಲೈಸೆನ್ಸ್ನ ಯೂಸ್ ಮಾಡ್ಕೊಂಡು ಕ್ರಿಯೇಟ್ ಮಾಡ್ಕೋಬಹುದು. ನಾವಿಲ್ಲಿ ಆಧಾರ್ ನಂಬರ್ನ ಯೂಸ್ ಮಾಡ್ಕೊಂಡು ಕ್ರಿಯೇಟ್ ಮಾಡ್ಕೊಳ್ಳೋಣ. ಹಾಗಾಗಿ ಆಧಾರ್ ಅನ್ನುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಓಪನ್ ಆದಂತ ಸ್ಕ್ರೀನ್ ಅಲ್ಲಿ ನೀವು ನಾಲ್ಕು ಸ್ಟೆಪ್ ಮುಖಾಂತರ ನೀವು ನಿಮ್ಮ ಆಭಾ ನಂಬರ್ನ ಕ್ರಿಯೇಟ್ ಮಾಡ್ಕೋಬಹುದು. ಮೊದಲನೇ ಸ್ಟೆಪ್ ಅಲ್ಲಿ ಆಧಾರ್ ಕನ್ಸೆಂಟ್ ಕೊಡ್ಬೇಕಾಗುತ್ತೆ, ಎರಡನೇದಲ್ಲಿ ಆಧಾರ್ ಅಥೆಂಟಿಕೇಶನ್ ಮಾಡ್ಬೇಕಾಗುತ್ತೆ, ಮೂರನೇ ಸ್ಟೆಪ್ ಅಲ್ಲಿ ಕಮ್ಯುನಿಕೇಶನ್ ಡೀಟೇಲ್ಸ್ ಎಂಟರ್ ಮಾಡಿ ಆದ್ಮೇಲೆ ನಾಲ್ಕನೇ ಸ್ಟೆಪ್ ಅಲ್ಲಿ ಆಭಾ ಅಡ್ರೆಸ್ನ ಕ್ರಿಯೇಟ್ ಮಾಡಿದ್ರೆ ನಿಮ್ಮ ಆಭಾ ನಂಬರ್ ಜನರೇಟ್ ಆಗುತ್ತೆ. ಬನ್ನಿ ಈಗ ಆಭಾ ನಂಬರ್ ಹೇಗೆ ಜನರೇಟ್ ಮಾಡೋದು ಅನ್ನೋಂಥದ್ದನ್ನ ನೋಡೋಣ. ಮೊದಲನೇದಾಗಿ ಇಲ್ಲಿ ಆಧಾರ್ ನಂಬರ್ ಅಂತ ಇರೋ ಜಾಗದಲ್ಲಿ ನಿಮ್ಮ ಆಧಾರ್ ನಂಬರ್ನ ಎಂಟರ್ ಮಾಡಿ. ಟರ್ಮ್ಸ್ ಅಂಡ್ ಕಂಡೀಷನ್ ಕ್ಲಿಯರ್ ಆಗಿ ಓದ್ಕೊಂಡು I agree ಅನ್ನುವಂತ ಚೆಕ್ ಬಾಕ್ಸ್ನ ಟಿಕ್ ಮಾಡಿ. ಇಲ್ಲಿ ಕೆಳಗಡೆ ಸಿಂಪಲ್ ಆದಂತ ಕ್ಯಾಲ್ಕುಲೇಷನ್ ಇರುತ್ತೆ, ಅದನ್ನ ಸಾಲ್ವ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮ್ಮ ಆಧಾರ್ ಕಾರ್ಡ್ಗೆ ರಿಜಿಸ್ಟರ್ ಆಗಿರುವಂತ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿನ ಎಂಟರ್ ಮಾಡಿ.
ಕೆಳಗಡೆ ಕಮ್ಯುನಿಕೇಶನ್ಗೋಸ್ಕರ ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮಗೆ "Mobile number for communication is same as Aadhaar number, no additional information required" ಅನ್ನುವಂಥ ಪಾಪ್ ಅಪ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನೀವು ನಿಮ್ಮ ಇಮೇಲ್ ಐಡಿನ ವೆರಿಫೈ ಮಾಡಬೇಕಾಗುತ್ತೆ. ಈ ಸ್ಟೆಪ್ ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು ಅಥವಾ ವೆರಿಫೈ ಕೂಡ ಮಾಡ್ಕೋಬಹುದು. ಸೊ ಇಮೇಲ್ ಐಡಿ ಇದ್ರೆ ನೀವು ಇಲ್ಲಿ ಇಮೇಲ್ ಐಡಿನ ಎಂಟರ್ ಮಾಡಿ, ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಆಗ ನೀವು ಎಂಟರ್ ಮಾಡಿರುವಂತ ಇಮೇಲ್ ಐಡಿಗೆ ಒಂದು ಲಿಂಕ್ ಸೆಂಡ್ ಆಗುತ್ತೆ. ಅಲ್ಲಿ ನಿಮ್ಮ ಇಮೇಲ್ ಐಡಿನ ಓಪನ್ ಮಾಡಿ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ ನಿಮ್ಮ ಇಮೇಲ್ ಐಡಿ ವೆರಿಫೈ ಆಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಫೈನಲ್ ಸ್ಟೆಪ್ ಅಲ್ಲಿ ನೀವು ನಿಮ್ಮ ಆಬಾ ಅಡ್ರೆಸ್ ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಆಬಾ ಅಡ್ರೆಸ್ ಅಲ್ಲಿ ನಿಮ್ಗೆ ಇಷ್ಟ ಬಂದಿರುವಂತ ನೇಮ್ ನ ಕೊಟ್ಕೋಬಹುದು ಅಥವಾ ಕೆಳಗೆ ಸಜೆಷನ್ ಇರುವಂತ ಯಾವ್ದಾದ್ರು ನೇಮ್ ನ ಕೂಡ ಸೆಲೆಕ್ಟ್ ಮಾಡ್ಕೋಬಹುದು. ಹೀಗೆ ಆಬಾ ಅಡ್ರೆಸ್ ನ ಎಂಟರ್ ಮಾಡಿ ಆದ್ಮೇಲೆ ಕ್ರಿಯೇಟ್ ಆಬಾ ಅನ್ನುವಂತ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮ್ಮ ಆಬಾ ನಂಬರ್ ಜನರೇಟ್ ಆಗುತ್ತೆ. ಸೊ ಮುಂದೆ ನಿಮ್ಮ ಹೆಲ್ತ್ ಡೀಟೇಲ್ಸ್ ಎಲ್ಲ ಈ ನಂಬರ್ ಅಲ್ಲಿ ಸೇವ್ ಆಗ್ತಾ ಹೋಗುತ್ತೆ. ಜೊತೆಗೆ ಈ ಆಬಾ ಕಾರ್ಡ್ ಅಲ್ಲಿ ನಿಮ್ಮ name, ABHA number, ABHA address, gender, date of birth, mobile ಹೀಗೆ ಎಲ್ಲಾ ಡೀಟೇಲ್ಸ್ ಇರುತ್ತೆ. ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಇಂದ ಫೆಚ್ ಆದಂತಹ ಫೋಟೋ ಕೂಡ ಇರುತ್ತೆ. ಇಷ್ಟು ಡೀಟೇಲ್ಸ್ ನ ಒಳಗೊಂಡಿರುವಂತಹ ಕ್ಯೂ ಆರ್ ಕೋಡ್ ಕೂಡ ಪಕ್ಕದಲ್ಲಿ ಜನರೇಟ್ ಆಗಿರುತ್ತೆ. ಇಂಥ ಆಭಾ ಕಾರ್ಡ್ ನ ನೀವು ಡೌನ್ಲೋಡ್ ಕೂಡ ಮಾಡ್ಕೋಬಹುದು, ಜೊತೆಗೆ ಪ್ರಿಂಟ್ ಕೂಡ ತಗೋಬಹುದು. ಹೀಗೆ ನಿಮ್ಮ ಆಭಾ ನಂಬರ್ ಜನರೇಟ್ ಆಗ್ತಾ ಇದ್ದಂಗೆ ಹೆಲ್ತ್ ಅಥಾರಿಟಿಯಿಂದನೇ ಈ ಕಾರ್ಡ್ ನ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ. ಒಂದೊಂದ್ಸರಿ ಗೌರ್ಮೆಂಟ್ ಕಡೆಯಿಂದ ಬರುವಂತಹ ಕಾರ್ಡ್ ಡಿಲೇ ಆಗುತ್ತೆ. ಅಂತ ಟೈಮಲ್ಲಿ ಹೀಗೆ ಡೌನ್ಲೋಡ್ ಮಾಡ್ಕೊಂಡಿರುವಂತಹ ಸಾಫ್ಟ್ ಕಾಪಿಗಳನ್ನ ಯೂಸ್ ಮಾಡ್ಕೊಂಡು ಕೇವಲ ಇಪ್ಪತ್ತು ರೂಪಾಯಿಗೆ ಫಿಸಿಕಲ್ ಕಾರ್ಡ್ ಆಗಿ ಹೇಗೆ ಮಾಡಿಸ್ಕೊಳ್ಳೋದು ಅನ್ನೋಂಥದ್ದನ್ನ ಆದಷ್ಟು ಬೇಗ ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಹೀಗೆ ಆಭಾ ಕಾರ್ಡ್ ಸಾಫ್ಟ್ ಕಾಪಿನ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಹೀಗೆ ಆಭಾ ಕಾರ್ಡ್ ಜನರೇಟ್ ಆದ್ಮೇಲೆ ನೀವು ನಿಮ್ಮ ಆಭಾ ಅಕೌಂಟ್ ಅಲ್ಲಿ ನಿಮಗೆ ಬೇಕಾದಂತ ಅಪ್ಡೇಟ್ ಕೂಡ ಮಾಡ್ಕೋಬಹುದು. ಇಲ್ಲಿ ಎಡಿಟ್ ಪ್ರೊಫೈಲ್ ಅಂತ ಇರುವಂತ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಪ್ರೊಫೈಲ್ ನ ಇಲ್ಲಿ ಅಪ್ಡೇಟ್ ಮಾಡ್ಕೋಬಹುದು. ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನೀವು ಮುಂದೆ ನಿಮ್ಮ ಮೊಬೈಲ್ ನಂಬರ್ ಮತ್ತೆ ಇಮೇಲ್ ಐಡಿನ ಎಡಿಟ್ ಮಾಡ್ಕೋಬಹುದು. ಜೊತೆಗೆ ಆಧಾರ್ ಕಾರ್ಡ್ ಇಂದ ಫೆಚ್ ಆಗಿರುವಂತ ಫೋಟೋನ ಏನಾದ್ರು ನೀವು ಚೇಂಜ್ ಮಾಡಬೇಕು ಅಂತ ಇದ್ರೆ ಇಲ್ಲಿ ಕಾಣಿಸ್ತಾ ಇರುವಂತ ಪೆನ್ಸಿಲ್ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮ ಫೋಟೋನ ಕೂಡ ಚೇಂಜ್ ಮಾಡ್ಕೋಬಹುದು. ಆ ಫೋಟೋ ಹಾಗೆ ಸೆಲೆಕ್ಟ್ ಮಾಡುವಂತ ಫೋಟೋ ಜೆ ಪಿ ಜಿ ಅಥವಾ ಜೆ ಪಿ ಜಿ ಫಾರ್ಮೇಟ್ ಅಲ್ಲಿ ಇರಬೇಕು ಮತ್ತೆ ಹಂಡ್ರೆಡ್ ಕೆ ಬಿ ಒಳಗೆ ಇರಬೇಕು ಅದು. ಮುಂದೆ ನೀವು ಇಲ್ಲಿ re K Y C verification link ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಆಭಾ ಕಾರ್ಡ್ ನ ಅಪ್ ಟು ಡೇಟ್ ಆಗಿ ಇಟ್ಕೋಬಹುದು. ಇಲ್ಲಿ ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಏನೇ ಅಪ್ಡೇಟ್ ಮಾಡಿದ್ರು ಅದಕ್ಕೆ ತಕ್ಕಂತೆ ಇಲ್ಲಿ ಆಭಾ ಕಾರ್ಡ್ ಅಲ್ಲಿ ಅಪ್ಡೇಟ್ ಆಗುತ್ತೆ. ಇಲ್ಲಿ ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮ್ಮ ಆಧಾರ್ ಕಾರ್ಡ್ಗೆ ರಿಜಿಸ್ಟರ್ ಆಗಿರುವಂತ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಎಂಟರ್ ಮಾಡಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ನೀವು ಏನೇ ಅಪ್ಡೇಟ್ ಮಾಡಿದ್ರು ಅದು ನಿಮ್ಮ ಆಭಾ ಕಾರ್ಡ್ ಅಲ್ಲೂ ಕೂಡ ಅಪ್ಡೇಟ್ ಆಗುತ್ತೆ. ಹಾಗಾಗಿ ನಿಮ್ಮ ಆಧಾರ್ ಕಾರ್ಡ್ಗೆ ತಕ್ಕಂತೆ ನಿಮ್ಮ ಆಭಾ ಕಾರ್ಡ್ನು ಕೂಡ ಅಪ್ಡೇಟ್ ಮಾಡ್ಕೋಬಹುದು. ಅಕಸ್ಮಾತ್ ನಿಮ್ಮ ಆಭಾ ಅಕೌಂಟ್ ಅಲ್ಲಿರುವಂತ ಇನ್ಫಾರ್ಮೇಶನ್ ಮಿಸ್ಯೂಸ್ ಆಗ್ತಾ ಇದೆ ಅಂತ ಅನ್ನಿಸ್ತಾರೆ ಟೆಂಪ್ರವರಿ ಆಗಿ ನಿಮ್ಮ ಆಭಾ ನಂಬರ್ನ ಡಿಆಕ್ಟಿವೇಟ್ ಕೂಡ ಮಾಡ್ಬೋದು ಅಥವಾ ಪರ್ಮನೆಂಟ್ ಆಗಿ ಡಿಲೀಟ್ ಕೂಡ ಮಾಡ್ಬೋದು.
ಫೈನಲ್ ಆಗಿ ನಿಮ್ಮ ಆಭಾ ಅಕೌಂಟ್ಗೆ ಇಲ್ಲಿ ಪಾಸ್ವರ್ಡ್ ಕೂಡ ಸೆಟ್ ಮಾಡ್ಕೋಬಹುದು. ಹೀಗೆ ಪಾಸ್ವರ್ಡ್ ಸೆಟ್ ಮಾಡ್ಲಿಕ್ಕೆ ನೀವು ಸೆಟ್ ಪಾಸ್ವರ್ಡ್ ಅನ್ನುವಂತ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಬೇಕಾಗಿರುವಂತ ಪಾಸ್ವರ್ಡ್ ನ ಸೆಟ್ ಮಾಡಿ. ಮತ್ತೊಂದ್ಸರಿ ಕನ್ಫರ್ಮ್ ಪಾಸ್ವರ್ಡ್ ಅನ್ನು ಅಲ್ಲಿ ಎಂಟರ್ ಮಾಡಿ. ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಮೊಬೈಲ್ಗೆ ಬೇಕಾದ್ರೆ ಒ ಟಿ ಪಿನ ಕಳ್ಸ್ಕೋಬಹುದು, ಅಥವಾ ಆಭಾ ನಂಬರ್ಗೆ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ಗೆ ಕೂಡ ಒ ಟಿ ಪಿನ ಕಳ್ಸ್ಕೋಬಹುದು. ಹೀಗೆ ನಿಮ್ಮ ಮೊಬೈಲ್ ನಂಬರ್ಗೆ ಬಂದಂತ ಒ ಟಿ ಪಿನ ಎಂಟರ್ ಮಾಡಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಪಾಸ್ವರ್ಡ್ ನ ಸೆಟ್ ಮಾಡ್ತಾ ಇರುವಂತ ಸ್ಟೆಪ್ ಸಕ್ಸಸ್ ಆಗ್ತಾ ಇದ್ದಂಗೆ ನಿಮ್ಮ ಅಕೌಂಟ್ ಆಟೋಮೆಟಿಕ್ ಆಗಿ ಲಾಗ್ಔಟ್ ಆಗುತ್ತೆ. ಮುಂದೆ ನೀವು ಇಲ್ಲಿ ಕಾಣ್ತಾ ಇರುವಂತ ಲಾಗಿನ್ ಅನ್ನುವಂತ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮ ಮೊಬೈಲ್ ನಂಬರ್ ಪ್ಲಸ್ ನಿಮ್ಮ ಪಾಸ್ವರ್ಡ್ ನ ಎಂಟರ್ ಮಾಡಿ ಲಾಗಿನ್ ಆಗ್ಬೋದು. ಸೊ ಫೈನಲ್ ಆಗಿ ಹೀಗೆ ನೀವು ನಿಮ್ಮ ಆಭಾ ನಂಬರ್ ಜೊತೆಗೆ ನಿಮ್ಮ ಆಭಾ ಅಕೌಂಟ್ ನ ಕ್ರಿಯೇಟ್ ಮಾಡ್ಕೋಬಹುದು. ಹೀಗೆ ನಿಮ್ಮ ಆಭಾ ನಂಬರ್ ಜನರೇಟ್ ಆದ್ಮೇಲೆ ನೀವು ಆಯುಷ್ಮಾನ್ ಕಾರ್ಡ್ಗೆ ಅಪ್ಲೈ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ನಿಮ್ಮ ಆಯುಷ್ಮಾನ್ ಕಾರ್ಡ್ ಅಲ್ಲಿ ಆಭಾ ನಂಬರ್ಗೆ ಅಂತ ಒಂದು ಪರ್ಟಿಕ್ಯುಲರ್ ಸ್ಪೇಸ್ ಇರುತ್ತೆ. ನೀವು ಅಕಸ್ಮಾತ್ ಈ ಆಭಾ ನಂಬರ್ ನ ಕ್ರಿಯೇಟ್ ಮಾಡ್ದೇನೆ ನೀವು ಆಯುಷ್ಮಾನ್ ಕಾರ್ಡ್ಗೆ ಅಪ್ಲೈ ಮಾಡ್ಕೊಂಡ್ರೆ ಆ ಸ್ಪೇಸ್ ಬ್ಲಾಂಕ್ ಆಗೇ ಇರುತ್ತೆ. ಆಗ ನೀವು ಆಯುಷ್ಮಾನ್ಗಾಗಿಯೇ ಬೇರೆ ಕಾರ್ಡ್ನ, ಆಭಾ ನಂಬರ್ಗೋಸ್ಕರ ಆಭಾ ಕಾರ್ಡ್ನು ಕೂಡ ಜೊತೆಗೆ ಇಟ್ಕೋಬೇಕಾಗುತ್ತೆ. ಅದ್ರ ಬದಲು ನೀವು ಆಭಾ ನಂಬರ್ನ ಮೊದಲು ಜನರೇಟ್ ಮಾಡಿ ಆಯುಷ್ಮಾನ್ ಕಾರ್ಡ್ ನ ಮತ್ತೆ ಜನರೇಟ್ ಮಾಡೋದ್ರಿಂದ ನಿಮ್ಮ ಆಯುಷ್ಮಾನ್ ಕಾರ್ಡ್ ಅಲ್ಲಿ ಆಭಾ ನಂಬರ್ ಆಟೋಮೆಟಿಕ್ ಆಗಿ ಫಿಲ್ ಆಗಿ ಬರುತ್ತೆ. ಸೊ ಹಾಗಾಗಿ ಆಭಾ ನಂಬರ್ ನ ಜನರೇಟ್ ಮಾಡಿ ಆದ್ಮೇಲೆ ನೀವು ಆಯುಷ್ಮಾನ್ ಕಾರ್ಡ್ಗೆ ಅಪ್ಲೈ ಮಾಡ್ಕೊಳ್ಳಿ. ಸೊ ನೀವು ಆಯುಷ್ಮಾನ್ ಕಾರ್ಡ್ ನ ಹೇಗೆ ಪಡ್ಕೋಬಹುದು ಅಂತ ತಿಳಿಸುವಂತ ವಿಡಿಯೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಆ ವಿಡಿಯೋನ ನೋಡಿ ನಿಮ್ಮ ಆಯುಷ್ಮಾನ್ ಕಾರ್ಡ್ ನೀವು ಜನರೇಟ್ ಮಾಡ್ಕೊಳ್ಳಿ. Thank you so much for watching the video. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ನೈಂಟಿ ನೈನ್ ಪರ್ಸೆಂಟ್ ಜನ ವಿಡಿಯೋ ನೋಡ್ತಾರೆ ಹೊರತು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆ ಬೇಕು ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ ಸಪೋರ್ಟ್ ನ ತಿಳಿಸಿ. Once again thank you.